ಒಬ್ಬ ಶಿಷ್ಯ ತನಗೆ ಸಿಕ್ಕಿರೋ ಎಲ್ಲ ಗುರುಗಳಲ್ಲೂ ತಪ್ಪು ಹುಡುಕ್ತಾ ಇರ್ತಾನಂತೆ. ಸೊ ಅವನನ್ನ ಯಾವ ಗುರುನೂ ಅಕ್ಸೆಪ್ಟ್ ಮಾಡಲ್ಲ. ಸೊ ಬೇಜಾರಾಗಿ ಮನೆಗೆ ಬಂದಾಗ ಹೆಂಡತಿ ಹೇಳ್ತಾಳಂತೆ, ನೋಡಿ ಗುರುಗಳು ತಪಸ್ವಿಗಳು ಎಲ್ಲ ಕಾಡಲ್ಲಿರ್ತಾರೆ, ನಾವು ಕಾಡಿಗೆ ಹೋಗ್ಬಿಡೋಣ, ಅಲ್ಲಿ ಯಾರು ನಮಗೆ ಫಸ್ಟು ಸಿಗ್ತಾರೋ ಅವರೇ ನಮ್ಮ ಗುರುಗಳು ಅಂತ ಪಾದ ಹಿಡ್ಕೊಂಡ್ಬಿಡೋಣ ಅಂತ ಹೇಳ್ತಾಳೆ. ಸೊ ಇಬ್ಬರು ಗಂಡ ಹೆಂಡತಿ ಕಾಡಿಗೆ ಹೋಗ್ತಾರೆ. ಅವ್ರಿಗೆ ಫಸ್ಟು ಒಬ್ಬ ಕಳ್ಳ ಕಾಣಿಸ್ತಾನೆ. ಗಂಡ ಹೆಂಡತಿ ಇಬ್ಬರು ಆ ಕಳ್ಳನ್ನೇ ಗುರು ಅಂತ ತೀರ್ಮಾನ ಮಾಡಿಬಿಡ್ತಾರೆ. ಹೋಗಿ ಪಾದ ಇಟ್ಕೊಂಡ್ಬಿಡ್ತಾರೆ, ಗುರುಗಳೇ ನಮಗೆ ಮೋಕ್ಷ ಕೊಡಿಸಿ ಅಂತ. ಕಳ್ಳಂಗೆ ಈ ಮುಗ್ಧ ದಂಪತಿಗಳನ್ನ ನೋಡಿ ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಹೆದರಿಕೆ, ಎಲ್ಲಿ ಇವ್ರು ನನ್ನ ಹಿಡ್ಕೊಟ್ಬಿಡ್ತಾರೋ ಅಂತ. ಸರಿ, ಕಳ್ಳ ಹೇಳ್ತಾನೆ, ಆಯಿತು ನೀವಿಬ್ಬರು ಬಿಗ್ಯಾಗಿ ಕಣ್ಣು ಮುಚ್ಕೊಳ್ಳಿ, ನಾನು ಹೇಳೋವರೆಗೂ ಕಣ್ಣು ತೆಗಿಬಾರ್ದು ಅಂತ ಹೇಳ್ತಾನೆ. ಹಂಗೆ ಹೇಳವನಲ್ಲಿಂದ ಹೋಗ್ಬಿಡ್ತಾನೆ. ಹಾಗೆ ಓಡುವಾಗ ಅವನು ರಾಜಭಟ್ರ ಕೈಯಲ್ಲಿ ಸಿಗಾಕೊಂಡ್ಬಿಡ್ತಾನೆ. ಅವರನ್ನ ಕರ್ಕೊಂಡು ಹೋಗಿ ಸೀದಾ ಜೈಲಲ್ಲಿ ಹಾಕ್ತಾರೆ. ಈ ಕಡೆ ಈ ದಂಪತಿಗಳು ನಮ್ಮ ಗುರುಗಳು ಹೇಳೋವರೆಗೂ ನಾವಂತೂ ಕಣ್ಣು ಬಿಡಲ್ಲ ಅಂತ ಹಾಗೆ ಕೂತಿರ್ತಾರೆ ಕಣ್ಣು ಮುಚ್ಕೊಂಡು. ದೇವರು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಅವ್ರಿಗೆ ಈ ದಂಪತಿಗಳ ಮೇಲೆ ಕನಿಕರ ಬರುತ್ತೆ. ಸೊ ಅವರು ಪ್ರತ್ಯಕ್ಷವಾಗ್ಬಿಟ್ಟು, ನಾನು ದೇವರು ಬಂದಿದ್ದೀನಿ, ಕಣ್ ತೆಗೀರಿ ಅಂತ ಹೇಳ್ತಾರೆ. ಆಗ ದಂಪತಿಗಳು ಹೇಳ್ತಾರೆ, ಇಲ್ಲ ಇಲ್ಲ, ನಾವು ನಮ್ಮ ಗುರುಗಳು ಬರೋವರೆಗೂ ಹೇಳೋವರೆಗೂ ನಾವಂತೂ ಕಣ್ ತೆಗಿಯಲ್ಲ ಅಂತ ಹೇಳ್ತಾರೆ. ಈ ಕಲಿಯುಗದಲ್ಲೂ ಕೂಡ ಜನಗಳು ನಾವು ಏನೋ ಒಂದು ನಂಬ್ಕೊಂಡ್ರೆ ಆ ದೇವರೇ ಬಂದು ಹೇಳಿದ್ರು ಕಣ್ ತೆಗಿಯಲ್ಲ ಅಂತ. ಸರಿ, ಮತ್ತೆ ಕತೆಗೆ ಬರೋಣ. ದೇವರು ಆ ರಾಜನ ಕನ್ಸಲ್ಲಿ ಬಂದುಬಿಟ್ಟು ಪದೇ ಪದೇ ಬಂದುಬಿಟ್ಟು, ಏ ಕಳ್ಳನ್ ಬಿಡು ಕಳ್ಳನ್ ಬಿಡು ಅಂತ ಆಜ್ಞೆ ಮಾಡ್ತಾನೇ ಇರ್ತಾರೆ. ರಾಜ ಕಳ್ಳನ್ನ ಬಿಟ್ಟು ಕಳಿಸ್ತಾನೆ. ಸೊ ದೇವರು ಮತ್ತು ಕಳ್ಳನ್ಗೂ ಕನ್ಸಲ್ಲಿ ಬಂದ್ಬಿಟ್ಟು ಫಸ್ಟು ಆ ದಂಪತಿಗಳ ಹತ್ರ ಹೋಗಿ ಕಣ್ ತೆಗಿ ಅಂತ ಹೇಳು ಅಂತ ಹೇಳ್ತಾನೇ ಇರ್ತಾರೆ. ಕೊನೆಗೂ ಕಳ್ಳ ಬಂದು ದಂಪತಿಗಳಿಗೆ ಕಣ್ ತೆಗೀರಿ ಅಂತ ಹೇಳಿದ ಮೇಲೆ ಅವರು ಕಣ್ ತೆಗಿತಾರೆ. ಈ ವಿಷಯ ರಾಜಂಗೆ ಗೊತ್ತಾಗಿ, ಓಹೋ ಈ ದಂಪತಿಗಳಿಂದನೇ ನನಗೆ ದೇವ್ರ ದರ್ಶನ ಆಯಿತು ಅಂತ ಅವರಿಬ್ಬರಿಗೂ ಅವರ ಆಸ್ಥಾನದಲ್ಲಿ ಒಂದು ದೊಡ್ಡ ಪದವಿ ಸಮಾನ ಎಲ್ಲ ಕೊಡ್ತಾನೆ. ಅದು ಸತ್ಯಯುಗ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ನಮ್ಮನ್ನು ದಿಕ್ಕು ತಪ್ಸೋಕ್ಕೆ ನೂರಾರು ವಿಷಯಗಳು ಬರ್ತಾನೆ ಇರ್ತವೆ. ಯಾವುದನ್ನು ಬಲವಾಗಿ ಕಟ್ಟುಬಿದ್ದು ನಾವು ನಂಬಬಾರದು, ಕೂಲಂಕುಷವಾಗಿ ಯೋಚನೆ ಮಾಡಬೇಕು, ಪೂರ್ವಾಪರ ಯೋಚನೆ ಮಾಡಬೇಕು. ಇಲ್ದಿದ್ರೆ ಯಾರನ್ನೋ ನಂಬಿಕೊಂಡು ಅಂಧಕಾರದಲ್ಲಿ ಮುಳುಗ್ತೀವಿ ಅನ್ನೋದೇ ಈ ಕತೆ ಸಾರಾಂಶ. ಕೃಷ್ಣಾರ್ಪಣಮಸ್ತು. ಜೈ ಶ್ರೀರಾಮ್.